ನಮಸ್ಕಾರ ಗೆಳೆಯರೇ, ಭಾರತವು ಜಾಗತಿಕ ವೇದಿಕೆಯಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದ್ದು, ವಿಶ್ವದ ದೊಡ್ಡ ದೊಡ್ಡ ಶಕ್ತಿಗಳು ಕನಸು ಕಾಣ್ತಾ ಇದ್ದ ಕಾರ್ಯವನ್ನ ಭಾರತ ಈಗ ನಿಜವಾಗಿಸಿದೆ. ರಾಜಸ್ಥಾನದ ಬಾಡ್ಮೇರ್ ಜಿಲ್ಲೆಯಲ್ಲಿ ದೇಶದ ಇದುವರೆಗಿನ ಅತಿ ದೊಡ್ಡ ಮತ್ತು ಅತ್ಯಂತ ಉತ್ತಮ ಗುಣಮಟ್ಟದ ರೇರ್ ಅರ್ತ್ ಎಲಿಮೆಂಟ್ ನಿಕ್ಷೇಪ ಪತ್ತೆಯಾಗಿದೆ. ಗೆಳೆಯರೇ, ಇದರ ಪ್ರಮಾಣ ಐವತ್ತು ಲಕ್ಷ ಟನ್ಗಳಿಗೂ ಹೆಚ್ಚಿದೆ ಅನ್ನೋದನ್ನ ಅಂದಾಜಿಸಲಾಗಿದೆ. ಈ ಸುದ್ದಿಯ ಅಧಿಕೃತ ದೃಢೀಕರಣವೂ ಕೂಡ ಲಭ್ಯವಾಗಿದೆ. ಹಾಗಾದ್ರೆ ಈ ರೇರ್ ಅರ್ತ್ ಅಂದ್ರೆ ಏನು ಮತ್ತು ಇದರ ಮಹತ್ವವೇನು? ಗೆಳೆಯರೇ, ನಿಮ್ಗೆಲ್ರಿಗೂ ಗೊತ್ತಿರುವಂತೆ ಇದೇ ರೇರ್ ಅರ್ತ್ ಖನಿಜಗಳ ಶಕ್ತಿಯಿಂದ ಚೀನಾ ಇಡೀ ವಿಶ್ವದ ಮೇಲೆ ತಂತ್ರಜ್ಞಾನದ ವಿಷಯದಲ್ಲಿ ತನ್ನ ಹಿಡಿತವನ್ನ ಸಾಧಿಸಿದೆ. ಆದ್ರೆ ಈಗ ಭಾರತಕ್ಕೂ ಆ ಶಕ್ತಿ ಸಿಕ್ಕಿದ್ದು ಇದು ಚೀನಾವನ್ನ ಬೆಚ್ಚಿ ಬೀಳಿಸಿದೆ. ಹಾಗಾದ್ರೆ ಈ ಖನಿಜಗಳು ಯಾವುವು, ಅವುಗಳನ್ನ ಎಲ್ಲಿ ಮತ್ತು ಹೇಗೆ ಪತ್ತೆ ಮಾಡಲಾಗಿದೆ ಮತ್ತು ಭಾರತದ ಆರ್ಥಿಕತೆ ಹಾಗೂ ರಕ್ಷಣಾ ಕ್ಷೇತ್ರಕ್ಕೆ ಇದರ ಅರ್ಥವೇನು? ನಿಮ್ಮ ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ನಿಖರವಾದ ಉತ್ತರ ಸಿಗಲಿದೆ. ಸೊ ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನಮ್ಮ ಭಾರತದ ಈ ಬೆಳವಣಿಗೆಗಾಗಿ ವಿಡಿಯೋವನ್ನು ಲೈಕ್ ಮಾಡುತ್ತಾ ಕಮೆಂಟಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನು ಮರೆಯದಿರಿ. ಆಕ್ಚುಲಿ ಗೆಳೆಯರೇ, ರಾಜಸ್ಥಾನದ ಬಾಡ್ಮೇರ್ ಜಿಲ್ಲೆಯಲ್ಲಿರುವ ಶಿವಾನಾ ಹಿಲ್ಸ್ಗಳಲ್ಲಿ ಇತ್ತೀಚೆಗೆ ರೇರ್ ಅರ್ತ್ ಎಲಿಮೆಂಟ್ಗಳ ಬೃಹತ್ ನಿಕ್ಷೇಪ ಪತ್ತೆಯಾಗಿದೆ. ಹಾಗೂ ಇಲ್ಲಿ ಸುಮಾರು ಒಂದು ಲಕ್ಷ ಟನ್ ಖನಿಜಗಳು ಈಗಾಗಲೇ ಅಧಿಕೃತವಾಗಿ ದೃಢಪಟ್ಟಿವೆ. ಆದರೆ ವಿಜ್ಞಾನಿಗಳು ಮತ್ತು ಭೂ ರಾಜಕೀಯ ವರದಿಗಳ ಪ್ರಕಾರ ಈ ಪ್ರಮಾಣ ಐವತ್ತು ಲಕ್ಷ ಟನ್ಗಳವರೆಗೆ ತಲುಪಬಹುದು. ಗೆಳೆಯರೇ, ಇಲ್ಲಿ ಕೇವಲ ಪ್ರಮಾಣದ ವಿಷಯವಲ್ಲ, ಇದರ ಗುಣಮಟ್ಟವೇ ನಿಜವಾದ ಶಕ್ತಿ. ಸಾಮಾನ್ಯವಾಗಿ ರೇರ್ ಅರ್ತ್ ಗಣಿಗಳಲ್ಲಿ ರೇರ್ ಅರ್ತ್ ಆಕ್ಸೈಡ್ಗಳ ಸಾಂದ್ರತೆಯು ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ವರೆಗೆ ಇರ್ತದೆ. ಆದರೆ ಬಾಡ್ಮೀರ್ನಲ್ಲಿ ಈ ಸರಾಸರಿ ಸಾಂದ್ರತೆ ಮೂರು ಪರ್ಸೆಂಟ್ ಇದೆ ಮತ್ತು ಕೆಲವು ಸ್ಥಳಗಳಲ್ಲಿ ಇದು ಹದಿನೆಂಟು ಪರ್ಸೆಂಟ್ ವರೆಗೂ ದಾಖಲಾಗಿದೆ. ಇದರರ್ಥ ಈ ನಿಕ್ಷೇಪಗಳು ಕೇವಲ ದೊಡ್ಡದಲ್ಲ, ಬದಲಿಗೆ ವಿಶ್ವದ ಅತ್ಯಂತ ಸಮೃದ್ಧ ಗುಣಮಟ್ಟದ ನಿಕ್ಷೇಪಗಳಲ್ಲಿ ಒಂದಾಗಿವೆ. ಈ ರೇರ್ ಅರ್ತ್ ಎಲಿಮೆಂಟ್ಗಳು ಎಲ್ಲಿ ಬಳಕೆ ಆಗ್ತವೆ ಅನ್ನೋದ್ರ ಬಗ್ಗೆ ನಿಮಗೆ ಪ್ರಶ್ನೆ ಇರಬಹುದು. ಆಕ್ಚುಲಿ ಗೆಳೆಯರೆ, ಇವುಗಳನ್ನ ಮಿಸೈಲ್ ಗೈಡೆನ್ಸ್ ಸಿಸ್ಟಮ್ಗಳು, ಸೆಟಲೈಟ್ಗಳು, ಮೊಬೈಲ್ ಫೋನ್ಗಳು, ಎಲೆಕ್ಟ್ರಾನಿಕ್ ವೆಹಿಕಲ್ಸ್, ಇವಿಸ್ಗಳಲ್ಲಿ, ವಿಂಡ್ ಟರ್ಬೈನ್ಸ್ಗಳಲ್ಲಿ, medical M R I machines ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ರೇರ್ ಅರ್ತ್ ಮ್ಯಾಗ್ನೆಟ್ಗಳಲ್ಲಿ ಇದನ್ನ ಬಳಸಲಾಗ್ತದೆ. ಅಂದ್ರೆ ನಿಮಗೆ ವಿಶ್ವದ ಅತ್ಯುನ್ನತ ಗುಣಮಟ್ಟದ ತಂತ್ರಜ್ಞಾನ ಬೇಕಿದ್ರೆ ನಿಮಗೆ ರೇರ್ ಅರ್ತ್ ಎಲಿಮೆಂಟ್ಸ್ಗಳು ಬೇಕೇ ಬೇಕು. ಭಾರತ ಇದುವರೆಗೆ ಈ ಖನಿಜಗಳಿಗಾಗಿ ತೊಂಬತ್ತು ಪರ್ಸೆಂಟ್ರಷ್ಟು ಚೀನಾ ಮೇಲೆ ಅವಲಂಬಿತವಾಗಿತ್ತು. ಆದ್ರೆ ಈಗ ಈ ಅವಲಂಬನೆ ಕೊನೆಗೊಳ್ಳುವ ಹಂತದಲ್ಲಿದೆ. ಗೆಳೆಯರೇ, ಈ ಚೀನಾ ವಿಶ್ವದ ಅತಿ ದೊಡ್ಡ ರೇರ್ ಅರ್ತ್ ಸಂಸ್ಕಾರಕ ಮತ್ತು ರಫ್ತುದಾರ. ವಿಶ್ವದ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ರೇರ್ ಅರ್ತ್ ಮ್ಯಾಗ್ನೆಟ್ಗಳನ್ನ ಚೀನಾವೇ ಪೂರೈಸುತ್ತದೆ. ಆದ್ರೆ ಚೀನಾ ತನ್ನ ಶಕ್ತಿಯನ್ನ ದುರುಪಯೋಗ ಪಡಿಸಿಕೊಂಡಿತ್ತು. ರಫ್ತು ನಿರ್ಬಂಧಗಳು, ಸಂಸ್ಕರಣಾ ತಂತ್ರಜ್ಞಾನದ ಮೇಲಿನ ನಿಷೇಧ ಮತ್ತು ಗ್ಯಾಲಿಯಂ ಹಾಗೂ ಜರ್ಮೇನಿಯಂನಂತಹ ನಿರ್ಣಾಯಕ ಖನಿಜಗಳ ರಫ್ತಿಗೆ ನಿರ್ಬಂಧ ವಿಧಿಸುವ ಮೂಲಕ ಭಾರತದ ಮೇಲೆ ಒತ್ತಡ ಹೇರುವುದಕ್ಕೆ ರೇರ್ ಅರ್ತ್ ಅನ್ನ ಅಸ್ತ್ರವನ್ನಾಗಿ ಬಳಸಿಕೊಂಡಿತ್ತು. ಹಾಗಾಗಿ ಭಾರತವು ಜಪಾನ್ನೊಂದಿಗೆ ರೇರ್ ಅರ್ತ್ ಮ್ಯಾಗ್ನೆಟ್ಗಳಿಗಾಗಿ ಒಪ್ಪಂದ ಮಾಡಿಕೊಂಡು ಈ ಚೀನಾಗೆ ಭಾರತಕ್ಕೆ ಇದಕ್ಕೆ ಉತ್ತರ ನೀಡಿತ್ತು. ಹಾಗೂ ಕ್ವಾಡ್ ದೇಶಗಳೊಂದಿಗೆ ಜಂಟಿ ಉತ್ಪಾದನೆಯ ಬಗ್ಗೆ ಮಾತುಕತೆ ನಡೆಸಿತ್ತು. ಮಹೀಂದ್ರಾ ಮತ್ತು ಎಂ ಡಿ ಎ ಯಂತಹ ಕಂಪನಿಗಳು ಭಾರತದಲ್ಲಿ ರೇರ್ ಅರ್ತ್ ಸಂಸ್ಕರಣೆಗಾಗಿ ಕ್ರಮಗಳನ್ನು ಕೈಗೊಂಡವು. ಹಾಗೂ ಈಗ ಸ್ವತಃ ನಮ್ಮ ದೇಶದಲ್ಲಿ ಇಷ್ಟು ದೊಡ್ಡ ನಿಕ್ಷೇಪ ಸಿಕ್ಕಿರುವುದು ಚೀನಾದ ಪ್ರಾಬಲ್ಯವನ್ನ ಕೊನೆಗೊಳಿಸಲಿದ್ದು, ಚೀನಾಗೆ ಇದು ದೊಡ್ಡ ಆಘಾತ. ಯಾಕಂದ್ರೆ ಇದರಿಂದ ಅದರ ರಫ್ತು ಉದ್ಯಮ ಕುಸಿಯಬಹುದು, ಮ್ಯಾಗ್ನೆಟ್ಗಳ ರಾಶಿ ಬೀಳಬಹುದು, ಆದರೆ ಖರೀದಿದಾರರು ಸಿಗುವುದಿಲ್ಲ. ಸೊ ಭಾರತವು ಈಗ ತನ್ನ ಇಂಡಿಜಿನಿಯಸ್ ಮೈನಿಂಗ್ ಅಂಡ್ ಪ್ರೊಸೆಸಿಂಗ್ ಮೇಲೆ ಗಮನ ಹರಿಸ್ತಾ ಇದ್ದು ಭಾರತ ಈ ಅವಕಾಶವನ್ನ ಕೈ ಬಿಡುವುದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂ ಎಂ ಡಿ ಆರ್ ಕಾಯ್ದೆಯಲ್ಲಿ ದೊಡ್ಡ ಸುಧಾರಣೆಯನ್ನ ಮಾಡಲಾಯಿತು. ಇದರಡಿಯಲ್ಲಿ ಖಾಸಗಿ ಕಂಪನಿಗಳಿಗೆ ರೇರ್ ಅರ್ತ್ ಗಣಿಗಾರಿಕೆಗೆ ಅನುಮತಿ, ಐದು ಸಾವಿರ ಕೋಟಿ ರೂಪಾಯಿಗಳವರೆಗೆ ಪ್ರೋತ್ಸಾಹಕಗಳು, ಸಂಸ್ಕರಣಾ ಘಟಕಗಳ ಮೇಲೆ subsidy, L C M S ಅಂದ್ರೆ National Critical Mineral Strategy two thousand twenty five ಅನ್ನ ಪ್ರಾರಂಭಿಸಲಾಯಿತು. ಹಾಗೂ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಒಂದ್ ಸಾವಿರದ ಎರಡ್ನೂರು ಅನ್ವೇಷಣಾ ಯೋಜನೆಗಳ ಗುರಿಯನ್ನ ನಿಗದಿಪಡಿಸಲಾಗಿದೆ. ಅಂದ್ರೆ ಭಾರತವು ಈಗ ರೇರ್ ಅರ್ತ್ ಮೈನಿಂಗ್, ಸಂಸ್ಕರಣೆ ಮತ್ತು ಉತ್ಪಾದನೆ ಮೂರರಲ್ಲೂ ಕೇಂದ್ರವಾಗುವತ್ತ ಸಾಗ್ತಾ ಇದೆ. ಗೆಳೆಯರೇ, ಬಾಡ್ಮೇರ್ನಲ್ಲಿನ ಈ ಅನ್ವೇಷಣೆ ಕೇವಲ ಖನಿಜದ ಬಗ್ಗೆ ಅಲ್ಲ, ಇದು ಭಾರತದ ಆತ್ಮನಿರ್ಭರತೆಯ ಹುಡುಕಾಟವಾಗಿದೆ. ಈಗ ಭಾರತವು ಮ್ಯಾಗ್ನೆಟ್ಗಳು ಮತ್ತು ಉಪಕರಣಗಳಿಗಾಗಿ ಚೀನಾದತ್ತ ನೋಡಬೇಕಾಗಿಲ್ಲ. ಭಾರತವು ಸ್ವತಃ ರೇರ್ ಅರ್ತ್ ಮ್ಯಾಗ್ನೆಟ್ಗಳನ್ನ ತಯಾರಿಸಬಹುದು. ಹೊಸ ಕಾರ್ಖಾನೆಗಳು, ಸಂಸ್ಕರಣಾ ಘಟಕಗಳು ಮತ್ತು ಸ್ಥಾವರಗಳು ಸ್ವತಃ ತೆರೆಯಲಿವೆ ಮತ್ತು ರಾಜಸ್ಥಾನದಂತಹ ಪ್ರದೇಶಗಳಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ಸಿಗಲಿದೆ. ಹಾಗಾಗಿ ಗೆಳೆಯರೇ, ಇದು ಕೇವಲ ಗಣಿಗಾರಿಕೆಯಲ್ಲ, ಇದು ಭಾರತದ ಆತ್ಮನಿರ್ಭರತೆಯ ಆರಂಭವಾಗಿದೆ. ಹಾಗೂ ಈ ಚೀನಾಗೆ ಇದು ಕೇವಲ ಎಚ್ಚರಿಕೆಯ ಗಂಟೆಯಲ್ಲ, ಬದಲಿಗೆ ಇದು ಭಾರತದ ಹೆಚ್ಚುತ್ತಿರುವ ಶಕ್ತಿಯ ಘೋಷಣೆಯಾಗಿದೆ. ಸೊ ಗೆಳೆಯರೇ, ಈ ಆವಿಷ್ಕಾರವು ಭಾರತದ ದಿಕ್ಕನ್ನು ಬದಲಾಯಿಸಬಹುದು ಅನ್ನೋದನ್ನ ನೀವು ನಂಬ್ತೀರಾ? ಭಾರತ ಈಗ ತಾಂತ್ರಿಕ ಸೂಪರ್ ಪವರ್ ಆಗುವ ಹಾದಿಯಲ್ಲಿದೆ. ನಿಮ್ಮ ಅಭಿಪ್ರಾಯಗಳನ್ನ ಹೌದು ಅಥವಾ ಇಲ್ಲ ಅಂತ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.